ಸೊ ಎದ್ದಿದ್ದು ಲೇಟ್ ಆಯಿತು. ಎದ್ದಿದ ತಕ್ಷಣ ಬರ್ತಾಯಿದ್ದೀನಿ ಕೆಳಗಡೆ. ಮಕ್ಕಳೆಲ್ಲ ಬೇಗ ಎದ್ಬಿಟ್ಟಿದ್ರು, ಅಮ್ಮನೂ ಬೇಗ ಎದ್ದು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಮನೇಲಿ ಇರೋದ್ರಿಂದ ನಾನು ಬೆಳಗ್ಗೆ ಬೇಗನೆ ಎದ್ದೊಳ್ತಾ ಇಲ್ಲ, ಸ್ವಲ್ಪ ಲೇಟಾಗಿ ಎದ್ದೊಳ್ತಿದ್ದೀನಿ. ಎದ್ದೊಳೋದೇ ಸೆವೆನ್ ಓ ಕ್ಲಾಕ್ ಆಗ್ತಾಯಿದೆ. ಆದರೂ ಎದ್ದರೂ ಕೂಡ ಸುಮ್ಮನೆ ಕೂತ್ಕೋಬೇಕು, ಏನೂ ಕೆಲಸ ಮಾಡೋದಕ್ಕೆ ಅಮ್ಮ ಇಟ್ಟಿರಲ್ಲ. ಎಲ್ಲ ಕೆಲಸ ಹೆಲ್ಪರ್ ಒಬ್ಬರು ಬರ್ತಾರೆ, ಅವ್ರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಮಿಕ್ಕಿದ ಅಡುಗೆ ಎಲ್ಲ ಅಮ್ಮನೇ ನೋಡ್ಕೊತಾರೆ. ಸೊ ಹಾಗಾಗಿ ಏನೂ ಕೆಲಸ ಇರಲ್ಲ. ಹಾಗಾಗಿ ಸ್ವಲ್ಪ ಅಮ್ಮನ ಮನೇಲಿ ಇರೋ ತನಕ ಸ್ವಲ್ಪ ಚೆನ್ನಾಗಿ ರೆಸ್ಟ್ ತಗೊಳ್ಳೋಣ ಅಂತ ಹೇಳಿ ಚೆನ್ನಾಗಿ ಮಲಗಿಬಿಟ್ಟಿದ್ದೀನಿ. Because every day ಐದು ಗಂಟೆಗೆ ಎದ್ದು ಎದ್ದು ಈ ಥರ ಬೆಳಕಲ್ಲಿ ಎದ್ದೊಳೋದು ನನಗೆ ತುಂಬಾ ರೇರ್. ನಾನು ಎಲ್ಲಾದರೂ ಈ ರೀತಿ ವೆಕೇಷನ್ ಬಂದಾಗ ಅಥವಾ ಎಲ್ಲಾದರೂ ಹೊರಗಡೆ ಎಲ್ಲಾದರೂ ಹೋದಾಗ ಈ ಒಂದು ಚಾನ್ಸ್ ನನಗೆ ಸಿಗುತ್ತೆ. ಇಲ್ಲಾಂದರೆ ಯಾವಾಗ ಎದ್ದರೂ ಕತ್ತಲೆನೇ ಕಾಣ್ತಿರುತ್ತೆ, ಇನ್ನು ಕತ್ತಲೆಯಲ್ಲೇ ಮಲಗಿರ್ತೀವಿ. ಅದೇ ರೀತಿ ಕತ್ ಎದ್ದಿದ ತಕ್ಷಣವೂ ಕತ್ತಲೆ ಕಾಣ್ತಾ ಇರುತ್ತೆ. ಸೊ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂದ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಬ್ರೇಕ್ಫಾಸ್ಟ್ ಬಂದು ಮಾರ್ನಿಂಗು ಅಮ್ಮ ದೋಸೆ ಮತ್ತು ತೆಂಗಿನಕಾಯಿ ಚಟ್ನಿ ಮಾಡಿದರು. ಮಕ್ಕಳಿಗೆ ಇಡ್ಲಿ ಮಾಡಿದರು. ಸೊ ಅವಕ್ಕೆ ಇಡ್ಲಿ ಅಂದರೆ ತುಂಬ ಇಷ್ಟ. ಇಡ್ಲಿ ಜೊತೆ ಹನಿ ಹಾಕಿ ಅವ್ರಿಗೆ ಸ್ವಲ್ಪ ತಿನ್ನಿಸಿ ಇಟ್ಬಿಟ್ಟು ನಾನು ದೋಸೆ ತಿಂತಾಯಿದ್ದೀನಿ. ಸೊ ಈ ರೀತಿ ಮಾರ್ನಿಂಗ್ ಕುತ್ಕೊಂಡು ಬಿಸಿ ಬಿಸಿ ದೋಸೆ ನಮಗೆ ಬರ್ತಾ ಇರುತ್ತೆ, ನಾವು ತಿಂತಾ ಇರಬೇಕಾದ್ರೆ ಎಷ್ಟು ಒಂದು ಸೊಗಸಾಗಿರುತ್ತೆ ಗೊತ್ತಾ. ಸೊ ಒಂದು ಎರಡೇ ದೋಸೆ ಇಲ್ಲ ಮೂರೇ ದೋಸೆ ತಿನ್ನಿ, ಬಟ್ ಅದು ಬಿಸಿ ಬಿಸಿ ಮಾಡಿ ಹಾಕಿದಾಗ ಅಷ್ಟು ಚೆನ್ನಾಗಿರುತ್ತೆ. ಅಮ್ಮ ಮಾಡಿ ತಂದು ಹಾಕ್ತಾ ಇದ್ದಾರೆ. ಸೊ ನಂದು ಬೇಗನೆ ತಿಂಡಿ ಆಗಿಬಿಡುತ್ತೆ. ಎಂಟು ಗಂಟೆ ಒಳಗಡೆ ನಾನು ತಿಂಡಿ ಮುಗಿಸ್ಬಿಡ್ತೀನಿ. ತಿಂಡಿ ಆಗಿದ ತಕ್ಷಣ ಒಂದು ಕಾಫಿ ಸ್ಟ್ರಾಂಗಾಗಿ ಒಂದು ಕಾಫಿ ಮಾಡಿಕೊಡ್ತಾರೆ. ಹಸ್ಬೆಂಡು ಎದ್ದು ಬಂದು ಅವರು ತಿಂಡಿ ತಿನ್ಕೊಂಡ್ರು. ತಿಂಡಿ ತಿನ್ಕೊಂಡಿದ್ದ ತಕ್ಷಣ ಕಾಫಿ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ಮಕ್ಳ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಸೊ ಇಬ್ಬರು ಬಿಡಲ್ಲ, ಇಬ್ಬರೂ ತುಂಬ ಅಂದರೆ ತುಂಬ ಆಟ ಆಡ್ತಾರೆ. ಲಿಯಾಗೂ ಅಷ್ಟೇ, ಅವಳು ಇವಾಗ ಇನ್ನೂ ಚಿಕ್ಕ ಮಗು ತಾನೆ. ಸೊ ಇವನಿಗೇನು ಮಾಡ್ತೀವೋ, ಇವನು ಸ್ವಲ್ಪ ವೆಯ್ಟ್ಲೆಸ್ ಆಗಿದ್ದಾನೆ. ಸೊ ಇವನನ್ನು ಎಲ್ಲ ರೀತಿ ಆಟ ಆಡಿಸ್ಬೋದು, ಬಟ್ ಆದರೆ ಅವಳನ್ನು ಆಡಿಸ್ಬೇಕಂತಾಳೆ. ಸೊ ಇವತ್ತು ಕ್ರಿಸ್ಮಸ್ ದಿನ ಆಗಿರೋದ್ರಿಂದ ಎಲ್ಲರಿಗೂ ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬೇಕು. ಸೊ ಹಾಗಾಗಿ ಲಿಯಾಗೆ ಚೆನ್ನಾಗಿ ತಲೆ ಮಸಾಜ್ ಮಾಡಿ ಸ್ನಾನ ಮಾಡ್ಸೋಣ ಅಂತ ಲೈಟಾಗಿ ಸ್ವಲ್ಪ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾಯಿದ್ದೀನಿ. ಅವಳಿಗೆ ವಾರಕ್ಕೆ ಒಂದು ಟೂ ಟೈಮ್ಸ್ ಆದರೂ ತಲೆಗೆ ಎಣ್ಣೆ ಹಾಕಿ ಸ್ನಾನ ಮಾಡಿಸ್ಬಿಡ್ತೀನಿ. ಎವ್ರಿ ಡೇ ಬಾಡಿ ಬಾತ್ ಕೊಡ್ತೀನಿ. Because ಏನೇ ಮಕ್ಕಳು ಬಂದು ಏನೇ ಮಾಡ್ತಾಯಿದ್ರು ಒಂದು ಸ್ವಲ್ಪ ಬಿಸಿ ಬಿಸಿ ನೀರಲ್ಲಿ ಅವಕ್ಕೆ ಸ್ನಾನ ಮಾಡಿಸಿದಾಗ ಮೈ ಕೈ ನೋವು ಹೋಗುತ್ತೆ, ಒಂಥರ ಟಯರ್ಡ್ ಅನ್ನೋದೆಲ್ಲ ಇರಲ್ಲ, ಒಂಥರ ಫ್ರೆಶ್ ಆಗ್ತಾರೆ. ಸೊ ಮಕ್ಕಳಿಗೆ ಸ್ನಾನ ಮಾಡಿಸಿ ಎವ್ರಿ ಡೇ, ಏನೇ ಆಗಲಿ ಸ್ನಾನ ಮಾಡಿಸಿ, ಏನು ಪ್ರಾಬ್ಲಮ್ ಆಗಲ್ಲ. ಚಳಿಗಾಲ ಮಳೆಗಾಲ ಅಂತ ನೋಡಬೇಡಿ. ತುಂಬ ಚಳಿಗಾಲ ಜ್ವರ ಏನಾದರೂ ಬರ್ತಾಯಿದೆ ಅಂದರೆ ಒಂದು ಸ್ವಲ್ಪ ಹಾಟ್ ವಾಟರಲ್ಲಿ ಒಂದು ಚೂರೇ ಚೂರು ವಿಕ್ಸ್ ವೇಪರ್ ರಬ್ ಇದೆಯಲ್ಲ, ಅದನ್ನು ಚೂರು ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿಕೊಂಡು ಬಿಸಿ ಬಿಸಿ ನೀರು ಹಾಕಿ, ಸೊ ತುಂಬಾ ಫ್ರೆಶ್ ಅನ್ನಿಸ್ತಾರೆ. ಅದೇ ರೀತಿ ಅವಕ್ಕೂ ಒಂಥರ ಬಾಡಿ ಪೇನೆಲ್ಲ ಹೋಗಿ ರಿಲ್ಯಾಕ್ಸ್ ಅನಿಸುತ್ತೆ.
ಸೊ ಹಸ್ಬೆಂಡ್ಗೂ ತಲೆಗೆ ಚೆನ್ನಾಗಿ ಎಣ್ಣೆ ಹಾಕಿದೆ. ಸೊ ತುಂಬಾ ಹೀಟ್ ಇರುತ್ತೆ ಅವ್ರಿಗೆ. ಅವರಂತೂ ಆಲ್ಟರ್ನೇಟಿವ್ ಡೇಸ್ ಎಣ್ಣೆ ಹಾಕಿ ಸ್ನಾನ ಮಾಡಲೇಬೇಕು. Because ತುಂಬ ಡ್ರೈವ್ ಮಾಡ್ತಾರೆ, ತುಂಬ ಕಾರಲ್ಲಿ ಟ್ರಾವೆಲ್ ಮಾಡ್ತಾ ಇರ್ತಾರೆ, ತುಂಬ ಹೀಟ್ ಆಗ್ತಾ ಇರುತ್ತೆ. ವೀಕ್ಲಿ ಒನ್ಸ್ ಪಾರ್ಲರ್ಗೆ ಕಳಿಸ್ಬಿಡ್ತೀನಿ ನಾನು, ಅಲ್ಲಿ ಚೆನ್ನಾಗಿ ಹೆಡ್ ಮಸಾಜ್ ಮಾಡ್ತಾರೆ. ಇನ್ನು ಮನೇಲಿದ್ದರೆ ಆಲ್ಟರ್ನೇಟಿವ್ ಡೇಸ್ ನಾನೇ ಅವರಿಗೆ ತಲೆಗೆ ಎಣ್ಣೆ ಹಾಕಿ ಚೆನ್ನಾಗಿ ಮಸಾಜ್ ಮಾಡಿಬಿಡ್ತೀನಿ. ಸೊ ಇವತ್ತು ಫೆಸ್ಟಿವಲ್ ಆಗಿರೋದ್ರಿಂದ ಅವ್ರಿಗೆ ಸ್ವಲ್ಪ ಟೈಮ್ ಇದೆ, ಮನೇಲಿರೋದ್ರಿಂದ ನನಗೂ ಎಣ್ಣೆ ಹಾಕಿ ಮಸಾಜ್ ಮಾಡ್ತಾಯಿದ್ದಾರೆ. ಇಲ್ಲ ಅಂದರೆ ನನಗೆ ನಾನೇ ಮಸಾಜ್ ಮಾಡ್ಕೊತೀನಿ, ಇಲ್ಲಾಂದರೆ ನಾನು ಸಲೂನಲ್ಲಿ ಕರೆಸ್ಬಿಟ್ಟು ಮನೆಯಲ್ಲೇ ಮಾಡಿಸ್ಕೊತೀನಿ. ಸೊ ಈ ರೀತಿ ಮ್ಯಾನೇಜ್ ಮಾಡ್ಕೋಬೇಕು. ನಮ್ಮ ಒಂದು ಸೆಲ್ಫ್ ಕೇರ್ ನಮಗೆ ತುಂಬಾ ಇಂಪಾರ್ಟೆಂಟ್. ಯಾರನ್ನೇ ನಾವು ಏನೇ ನೋಡಿದ್ರೂ ಕೂಡ ನಮ್ಮನ್ನು ನಾವು ಎಕ್ಸ್ಟ್ರಾ ಕೇರ್ ಕೊಟ್ಟು ನೋಡ್ಕೊಳ್ಳೋದ್ರಲ್ಲೇ ಒಂದು ರೀತಿಯಾದ ಸುಖ ಇದೆ. ಸೊ ಈ ರೀತಿ ಅಂದರೆ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಖರ್ಚು ಮಾಡಿ ಮಾಡೋಕ್ಕಾಗಲಿಲ್ಲ ಅಂದ್ರೂ ಮನೇಲಿ ನೀವೇ ನಿಮ್ಮ ಟೈಮ್ ತೊಗೊಂಡು ನಿಮಗೆ ಬೇಕಾಗಿರೋದನ್ನ ನೀವು ಮಾಡ್ಕೊಳ್ಳಿ. ಸೊ ಇಪ್ಪತ್ತ್ನಾಲ್ಕು ಅವರಲ್ಲಿ ನಿಮಗೆ ಅಂತ ಒಂದು ಒನ್ ಅವರ್ ಇಟ್ಕೊಳ್ಳಿ, ಎಷ್ಟೋ ಆಗುತ್ತೆ. ಸೊ ಆ ಒನ್ ಅವರ್ ನಾವು ಬೇರೆದ್ರಲ್ಲಿ ಕಾಲ ಕಳೆದ್ಬಿಡ್ತೀವಿ, ಫೋನ್ ನೋಡೋದು, ಇಲ್ಲ ಬೇರೆ ಏನೋ ಒಂದು ಮಾಡೋದು, ಬೇಡದಿರೋ ವಿಷಯಗಳಿಗೆ ತಲೆ ಕೆಡ್ಸ್ಕೊಂಡು ಕೂರೋದು, ಇಲ್ಲ ಇನ್ನೊಬ್ರಿಗೆ ಫೋನ್ ಮಾಡಿ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಮಾಡ್ತಾ ಇರ್ತೀವಿ. ಸೊ ನಮಗೆ ಒನ್ ಅವರ್ ಕೊಟ್ಕೊಂಡು ಮಿಕ್ಕಿರೋ ಟೈಮಲ್ಲಿ ಏನೇನು ಮಾಡಬಹುದು ಅದನ್ನೆಲ್ಲ ನೀವು ಅರೇಂಜ್ ಮಾಡ್ಕೋಬೋದು. ಸೊ ಹಬ್ಬದ ದಿನ ರಿಲ್ಯಾಕ್ಸ್ ಆಗಿ ಮಾಡ್ತಾಯಿದ್ದೀವಿ. ಸೊ ಎವ್ರಿ ಟೈಮ್ ನಾವು ಫೆಸ್ಟಿವಲ್ ಮಾಡಬೇಕಂದ್ರೆ ತುಂಬ ಬ್ಯುಸಿ ಇರುತ್ತೆ ನಮ್ಮ ಮನೆ. ಯಾಕಂದರೆ ನಾವೇ ಎಲ್ಲ ಪ್ರತಿಯೊಂದು ಪ್ರಿಪೇರ್ ಮಾಡ್ತಾ ಇರ್ತೀವಿ. ಎಲ್ಲ ರೀತಿಯಾದ ಸ್ನ್ಯಾಕ್ಸ್ ಆಗಲಿ, ಬಿರಿಯಾನಿ ಆಗಲಿ, ಪ್ರತಿಯೊಂದು ನಾವೇ ಮಾಡ್ತೀವಿ. ಹಾಗಾಗಿ ತುಂಬಾ ಬ್ಯುಸಿ. ಬಟ್ ಈ ಸತಿ ಏನು ಅಂದರೆ ನಾವು ಹೊರಗಡೆ ಆರ್ಡರ್ ಕೊಟ್ಬಿಟ್ಟಿದ್ದೀವಿ. ಬಟ್ ಮನೇಲಿ ಕೆಲವು ಮಾತ್ರ ಮನೇಲಿ ಮಾಡೋದಕ್ಕೆ ಅವಕಾಶ ಮಾಡ್ಕೊಂಡಿದ್ದೀವಿ. ಸೊ ಯಾವ್ದ್ಯಾವ್ದು ಈಸಿ ಆಗುತ್ತೋ ಅದು. ಚಿಕನ್ ಕಬಾಬು ಒಂದು ಎರಡೂವರೆ ಕೆ ಜಿ ಚಿಕನ್ ಕಬಾಬ್ ಮಾಡ್ತಾಯಿದ್ದೀವಿ. ಎಲ್ರಿಗೂ ಕೊಡಬೇಕು ಬೀದಿಯಲ್ಲಿ, ನಮ್ಮ ಒಂದು ಸ್ಟ್ರೀಟಲ್ಲಿ, ಬೀದಿ ಅಂತಿದ್ದೀನಿ, ನಮ್ಮ ಸ್ಟ್ರೀಟಲ್ಲಿರೋ ಎಲ್ಲರಿಗೂ ಕೊಡಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಅಟ್ಲೀಸ್ಟ್ ಚೂರಿದ್ರೂ ಕೂಡ ಎಲ್ಲರಿಗೂ ಹಂಚಿ ತಿನ್ನೋಣ ಅಂತ ಹಬ್ಬದ ದಿನ ಖುಷಿಯಾಗಿ ಅವರು ಇಟ್ಕೊಂಡು ತಿನ್ಬೋದು, ನಮ್ಮ ಮನೆ ಟೇಸ್ಟ್ ಕೊಡೋಣ ಅಂದ್ಕೊಂಡು ಮಾಡ್ತಾಯಿದ್ವಿ. ಬಟ್ ಈ ಸತಿ ಎವ್ರಿ ಡೇ ಅಮ್ಮನೇ ಮಾಡಿ ಮಾಡಿ ಟೇಸ್ಟ್ ಬೇಡ, ಬೇರೆ ಯಾವುದಾದ್ರೂ ಚೇಂಜ್ ಮಾಡೋಣ ಅಂತ ಹೇಳಿ ಒಬ್ರಿಗೆ ಟೇಸ್ಟ್ಗಂತ ಬೇರೆಯವ್ರ ಹತ್ರ ಅಡುಗೆ ಮಾಡೋಕ್ಕೆ ಕೊಟ್ಟಿದ್ದಾರೆ. ಸೊ ಆ ಟೇಸ್ಟು ಪರವಾಗಿಲ್ಲ, ಚೆನ್ನಾಗೇ ಇತ್ತು. ಬಟ್ ಅಮ್ಮನ ಥರ ಟೇಸ್ಟ್ ಇರಲಿಲ್ಲ. ಬಟ್ ಓಕೆ, ನಾವು ಹೊರಗಡೆ ಕೊಟ್ಟು ಆರ್ಡ್ರ್ ಕೊಟ್ಟಾಗ ಹೇಗೆ ಮಾಡಿಕೊಡ್ತಾರೋ ಆ ರೀತಿ ಒಂದು ಫುಡ್ ಇತ್ತು. ಸೊ ಅದ್ರ ಜೊತೆಗೆ ಕಬಾಬು, ಮಿಕ್ಕಿದ್ದು ಸ್ನ್ಯಾಕ್ಸ್ ಎಲ್ಲ ಮಾಡಿದ್ವಿ, ಅದೆಲ್ಲನೂ ನಾವು ಡಿಸ್ಟ್ರಿಬ್ಯೂಟ್ ಮಾಡಾಯಿತು. ಸೊ ಲಿಯಾಗೆ ಅಂತ ಕ್ರಿಸ್ಮಸ್ಗೆ ಅವ್ರ ಚಿಕ್ಕಮ್ಮ ತಕ್ಕೊಟ್ಟಿರೋ ಡ್ರೆಸ್ಸು. ಸೊ ಅವ್ನು ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ಅವ್ನು ಹಾಕೊಂಬಿಟ್ಟ, ಅವ್ನು ಹಾಕ್ಕೊಂಡು ಅವ್ನು ಅದರಲ್ಲೇ ಆಟ ಆಡ್ತಾ ಇದ್ದ. ಸೊ ಇವತ್ತು ಬಿಸಿಲೆಲ್ಲ ಚೆನ್ನಾಗಿತ್ತು, ಹಾಗಾಗಿ ಸೆಲೆಬ್ರೇಷನ್ ಎಲ್ಲ ಮುಗಿಸ್ಬಿಟ್ಟು ಈವ್ನಿಂಗ್ ಚರ್ಚಿಗೆ ಹೋಗೋಣ ಅಂದ್ಕೊಂಡ್ವಿ. ಬಟ್ ಈವ್ನಿಂಗ್ ತುಂಬ ಜೋರು ಮಳೆ ಸ್ಟಾರ್ಟ್ ಆಗೋಯಿತು. ಸೊ ಹಾಗಾಗಿ ಎಲ್ಲ ಕೊಲಪ್ಸ್ ಆಗೋಗಿದೆ. ಬಟ್ ಓಕೆ, ತುಂಬ ಎಂಜಾಯ್ ಮಾಡಿದ್ವಿ ಫ್ಯಾಮ್ಲಿ ಜೊತೆ. ಸೊ ಅಮ್ಮಂದಂತೂ ಹನ್ನೊಂದು ಗಂಟೆಗೆ ಶುರುವಾಗ್ಬಿಡುತ್ತೆ ಅಡುಗೆ ಮಾಡೋದು. ಆಫ್ಟರ್ನೂನ್ ಲಂಚಿಗೆ ರೆಡಿ ಮಾಡಬೇಕಂತ ಹೇಳಿ ರೆಡಿ ಮಾಡ್ತಿರೋದೆ. ಅದಲ್ಲದೆ ಒಂದು ತ್ರೀ ಫೋರ್ ಡೇಸ್ ಮುಂಚೆನೇ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಸ್ನ್ಯಾಕ್ಸ್ಗಳಲ್ಲಿ ಏನೇನಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಕಬಾಬ್ ಅಮ್ಮ ಮಾಡೋ ಮಸಾಲೆಯನ್ನೇ ಹಾಕಿದ್ದಾರೆ, ತುಂಬ ಟೇಸ್ಟಾಗಿರುತ್ತೆ. ಅದು ಏನೇನು ಮಸಾಲೆ ಹಾಕ್ತಾರೆ ಅನ್ನೋದನ್ನು ಲಾಸ್ಟ್ ವಿಡಿಯೋದಲ್ಲಿ ನನ್ನ ತಂಗಿ ಕಬಾಬ್ ಮಾಡಿದಾಗ ತೋರಿಸಿದ್ದೆ. ಸೊ ಸೇಮೇ ಅಮ್ಮನೂ ಅದನ್ನೇ ಮಿಕ್ಸ್ ಮಾಡಿ ಹಾಕ್ತಾರೆ. ಬಟ್ ಎಗ್ ಸ್ವಲ್ಪ ಜಾಸ್ತಿ ಹಾಕಿದ್ದಾರೆ ಅನಿಸುತ್ತೆ, ಮೇ ಬಿ ಎರಡೂವರೆ ಕೆ ಜಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದಾರೆ. ತುಂಬ ಕ್ರಿಸ್ಪಿಯಾಗಿ ಸೂಪರ್ವಾಗಿ ಚಿಕನ್ ಕಬಾಬ್ ಸಿಕ್ಸ್, ಇಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ಅಂತಾರೆ, ನಾವು ಚಿಕನ್ ಕಬಾಬ್ ಅಂತೀವಿ. ಬೇಗನೆ ಮಾಡಿಟ್ಬಿಟ್ರು, ಹನ್ನೊಂದುವರೆಗೆಲ್ಲ ಮಾಡಿ ಇಟ್ಬಿಟ್ಟು. ಸೊ ಮಿಡ್ ಸ್ನ್ಯಾಕ್ಸ್ ಆಗಿ ನಾವು ವಾಟ್ರ್ ಮಿಲನ್ನ ತಿಂತಾಯಿದ್ದೀವಿ ಶೇರ್ ಮಾಡಿಕೊಂಡು. ಈ ಟೈಮ್ ಇದೆ ನೋಡಿ, ಇದರಷ್ಟು ಗೋಲ್ಡನ್ ಟೈಮ್ ಇನ್ನು ಯಾವುದೂ ಇರಲ್ಲ. ಅಮ್ಮ ಯಾವಾಗಲೂ ಬ್ಯುಸಿಯಾಗಿರ್ತಾರೆ, ನಮ್ಮ ಜೊತೆ ಕುತ್ಕೊಂಡು ಊಟ ಕೂಡ ಮಾಡಲ್ಲ ಅವರು. ಬಟ್ ಈ ರೀತಿ ನಮ್ಮ ಜೊತೆ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಖುಷಿಯಾಗಿರೋಂಥ ವಿಷಯ. ಸೊ ಆ ಟೈಮನ್ನು ಅವರು ಸ್ಪೆಂಡ್ ಮಾಡಬೇಕಂತಲೇ ಪ್ರತಿಯೊಂದು ಕೆಲಸನೂ ಬೆಳಗ್ಗೆನೇ ಬೇಗ ಬೇಗ ಮುಗಿಸ್ಬಿಡ್ತಾರೆ. Because ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಅವ್ರಿಗೂ ತುಂಬ ಇಷ್ಟ ಇರುತ್ತೆ. ಸೊ ಹೀಗೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾಗ ನಾವು ಆರ್ಡ್ರ್ ಮಾಡಿರೋ ಊಟ ಬಂದು ಬಂತು. ಹಾಗೆ ಕೆಲವ್ರು ಬೇರೆಯವರು ಕೂಡ ಹಂಗೆ ಆರ್ಡರ್ ಮಾಡಿದರು. ಸುಮಾರು ಜನ ಇಲ್ಲಿ ಕ್ರಿಶ್ಚಿಯನ್ಸ್ ಇದ್ದಾರೆ. ಸೊ ಅವರು ಕೂಡ ಈ ರೀತಿ ಆರ್ಡರ್ ಮಾಡ್ಕೊಂಡಿದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಆರ್ಡ್ರ್ ಮಾಡಿದಾಗ ಫುಡ್ ಅವ್ರದ್ದೇ ಪಾತ್ರೆಯಲ್ಲಿ ಹಾಕಿ ತಂದು ಕೊಟ್ಬಿಡ್ತಾರೆ. ಸೊ ನಾವು ಯೂಸ್ ಮಾಡ್ಕೊಂಡು ಆಮೇಲೆ ವಾಶ್ ಮಾಡಿ ರಿಟರ್ನ್ ಮಾಡಬೇಕಾಗುತ್ತೆ ನೆಕ್ಸ್ಟ್ ಡೇ. ಸೊ ಇದರಲ್ಲಿ ಏನೇನು ಮೆನು ಇದೆ ಅನ್ನೋದನ್ನ ತೋರಿಸ್ತೀನಿ. ಟೈಮ್ ಸ್ವಲ್ಪ ಲೇಟಾಗಿ ಬಂದರು, ಒಂದು ಒಂದೂವರೆ ಹಂಗಾಯಿತು. ಬಟ್ ಓಕೆ, ನಮ್ಮ ಸ್ಟ್ರೀಟಲ್ಲಿ ಸ್ವಲ್ಪ ಜನ ಇದ್ದಾರಲ್ವ ಅಂತ ಹೇಳಿದ್ನಲ್ಲ, ಯಾವಾಗಲೂ ನಾವೇನು ಮಾಡ್ತೀವಂದರೆ ಹಬ್ಬ ಮಾಡಬೇಕಾದ್ರೆ ಎಲ್ಲರನ್ನೂ ಕರೆದು ಮನೇಲಿ ಊಟ ಕೊಡ್ತೀವಿ. ಸೊ ಇವಾಗಿನ ಪರಿಸ್ಥಿತಿ ಏನಾಗಿದೆ ಅಂದರೆ ಎಲ್ಲ ಮನೆಗೆ ಕೊಟ್ಟು ಕಳಿಸ್ಬಿಡ್ತೀವಿ. ಸೊ ಎಲ್ಲರೂ ಬಂದರೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮನೆ ಮನೆಗೆ ನಾವೇ ತೊಗೊಂಡೋಗಿ ಕೊಟ್ಬಿಡ್ತೀವಿ. ಸೊ ಅದು ಇನ್ನೂ ಈಸಿ ಆಗುತ್ತೆ. ಬಟ್ ಹೌದು, ಎಲ್ಲರನ್ನೂ ಕರೆದು ಮಾಡಬೇಕಾದ್ರೆ ಇನ್ನೊಂದು ಸ್ವಲ್ಪ ನಾವು ಎಲ್ಲದನ್ನು ನಾವು ಫ್ಲೆಡ್ಜ್ಡಾಗಿ ಮಾಡಬೇಕು, ಎಲ್ಲ ಅರೇಂಜ್ ಮಾಡ್ಕೋಬೇಕು. ಮನೆಯಲ್ಲಿ ಪ್ರತಿಯೊಂದು ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ತೆಗ್ದಿಡಬೇಕು. ಅದು ಒಂಥರ ಖುಷಿ, ತುಂಬಾ ಖುಷಿ. ಬಟ್ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ತಂಗಿ ಅವರ ಅತ್ತೆ ಮನೆಗೆ ಹೋಗಿದ್ದಾರೆ ಅಲ್ಲಿ ಸೆಲೆಬ್ರೇಷನ್ಗೆ. ಸೊ ನಾವೊಬ್ಬರೇ ಇರೋದ್ರಿಂದ ಏನು ಅಂಥ ಒಂದು ಖುಷಿ ಅಂತ ಏನು ಇರಲಿಲ್ಲ. ಸೊ ಆದರೂ ಎಲ್ಲರ ಜೊತೆ ನಾವು ಹಂಚಿ ತಿನ್ನಬೇಕು, ಎಲ್ಲರ ಜೊತೆ ಖುಷಿಯಾಗಿರಬೇಕು ಅಂತಲೇ ಇದೆಲ್ಲ ತರಿಸಿ ಮಾಡಿದ್ದೀವಿ. ಬಟ್ ಹಬ್ಬ ಅಂದರೆ ಎಲ್ಲರೂ ಒಟ್ಟಿಗಿರೋದೆ. ಬಟ್ ಆದರೆ ನಮ್ಮ ಮನೆಯಲ್ಲಿ ಈ ರೀತಿ ಇದೆ, it's fine. ಮತ್ತು ತಮ್ಮ ಬೇರೆ ನಮ್ಮನ್ನು ಬಿಟ್ಟು ಹೊರಗಡೆ ಹೋಗಿದ್ದಾನೆ. ಸೊ ಅವನು ಅಲ್ಲಿ ಹೋಗಿ ಕೆಲಸ ಮಾಡ್ತಾಯಿದ್ದಾನೆ. ಹಾಗಾಗಿ ಸ್ವಲ್ಪ ಅದು ಇದು ಫೀಲಿಂಗ್ಸ್ ಇರುತ್ತೆ, that's okay. But ಇರುವವ್ರನ್ನ ನಾವು ಚೆನ್ನಾಗಿ ಖುಷಿಯಿಂದ ನೋಡಿಕೊಂಡು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡಬೇಕು. ಸೊ ಅವ್ರು ಯಾರೂ ಇಲ್ಲ ಅಂತಲೇ ನಾನು ಆದಷ್ಟು ಸ್ವಲ್ಪ ದಿನ ಹಾಲ್ ಲೀವ್ ಹಾಕಿಸ್ಬಿಟ್ಟು ಕರ್ಕೊಂಡು ಬಂದುಬಿಟ್ಟಿದ್ದೀನಿ ಹಸ್ಬೆಂಡ್ನು. ಹಾಗಾಗಿ ಸ್ವಲ್ಪ ದಿನ ಇಲ್ಲೇ ಸ್ಪೆಂಡ್ ಮಾಡ್ಬೋದಂತ. ಸೊ ಏನೇನು ಲಂಚ್ ಮೆನುನ ಆರ್ಡ್ರ್ ಮಾಡಿದ್ದೆ ಅಂತ ಹೇಳ್ತೀನಿ. ಇದೇನೋ ಪಾಯಸ ಅಂತ, ಯೆಲ್ಲೋ ಕಲರ್ ಇದೆಯಲ್ಲ ಅದು ತುಂಬ ಟೇಸ್ಟಾಗಿರೋ ಪಾಯಸ ಅಂತ ಹೇಳ್ತಾಯಿದ್ರು.
ಇದು mutton biryani. So mutton biryani ತುಂಬ ಚೆನ್ನಾಗೇ ಮಾಡಿದ್ರು ಆ್ಯಕ್ಚುಲಿ, ಎಲ್ಲ ಚೆನ್ನಾಗಿತ್ತು, ಸಾಫ್ಟಾಗಿತ್ತು ಎಲ್ಲ. ಆಮೇಲೆ ಮೊಸರು ಗೊಜ್ಜು ಮಾಡಿದ್ದಾರೆ. ಸೊ ಮೊಸರು ಗೊಜ್ಜು, ಬದನೆಕಾಯಿ ಗ್ರೇವಿ, ಮಟನ್ ಬಿರಿಯಾನಿ, ಪಾಯಸ, ಈ ನಾಲ್ಕು ಹೊರಗಡೆನ ಆರ್ಡ್ರ್ ಮಾಡಿದ್ದು ಒಂದೇ ಪ್ಲೇಸಲ್ಲಿ. ಸೊ ನೆಕ್ಸ್ಟು ಕಬಾಬ್ ಅಮ್ಮ ಮಾಡಿರೋದು. ಆಮೇಲೆ ಅಮ್ಮ ಬಂದು ಆ ರೋಸ್ ಕೊಕ್ಕಿ ಅಂತ ಹೇಳ್ತಾರಲ್ಲ, ಅದನ್ನು ಅಮ್ಮ ಮಾಡಿದರು. ಅದಿರಸಂ ಮತ್ತು ಚಕ್ಕುಳಿ, ಲಡ್ಡು ಅವೆಲ್ಲ ಬಂದು ಹೊರಗಡೆ ಆರ್ಡ್ರ್ ಕೊಟ್ಟಿರೋದು. ಸೊ ಇವೆಲ್ಲ ಬಂದು ನಿಮಗೆ ಕಾಂಬಿನೇಷನ್. ಇದು ನಿಪ್ಪಟ್ಟು ತುಂಬ ಸಾಫ್ಟಾಗಿ ಮಾಡಿಕೊಡ್ತಾರೆ ಅಲ್ಲೊಬ್ಬರು. ಸೊ ಅವ್ರ ಹತ್ರ ಹೇಳಿಸಿ ಮಾಡಿರೋದು. ಅವ್ರಿಗೆ ಬಂದು ಒಂದು ತ್ರೀ ಫೋರ್ ಡೇಸ್ ಮುಂಚೆ ಹೇಳಿಬಿಟ್ರೆ ಅವ್ರು ಫ್ರೆಶ್ಶಾಗಿ ಮಾಡಿಕೊಟ್ಬಿಡ್ತಾರೆ. ಸೊ ಇದೆಲ್ಲ ಬಂದು ಯಾವಾಗಲೂ ನಾವು ಮನೇಲಿ ಮಾಡ್ತಾಯಿದ್ವಿ. ಈ ಸತಿ ಅಮ್ಮನಿಗೂ ಮಂಡಿ ನೋವು ಸ್ವಲ್ಪ ಜಾಸ್ತಿ, ಕೂರೋಕ್ಕಾಗಲ್ಲ ಕರೆಕ್ಟಾಗಿ ಪಾಪ. ಸೊ ಹಾಗಾಗಿ ಎಲ್ಲ ಹೊರಗಡೆನೇ ಆರ್ಡ್ರು ಮಾಡ್ಕೊಂಡಮ್ಮ ಅಂತ ಹೇಳಿ ಹೊರಗಡೆ ಆರ್ಡ್ರು ಮಾಡಿ ಅಲ್ಲಿರೋರಿಗೆಲ್ಲ, ಪಕ್ಕದ ಮನೆಯವ್ರಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಹಂಚಿದ್ದಾಯಿತು. ಸೊ ಇದಲ್ಲದೆ ಇನ್ನೂ ಸಪ್ರೇಟಾಗಿ ಇನ್ನೊಂದು ಸ್ವಲ್ಪ ಆರ್ಡ್ರ್ ಕೊಟ್ಟಿದ್ದೀವಿ ಅವ್ರಿಗೆ. ನಾನು ಇಲ್ಲಿ ನನ್ನ ಫ್ರೆಂಡ್ಸಿಗೆ ಬರಬೇಕಾದ್ರೆ ನನ್ನ ಫ್ರೆಂಡ್ಸಿಗೆ ಕೊಡಬೇಕಂತ ಫ್ರೆಶ್ಶಾಗಿ ಹೋಗಬೇಕಾದ್ರೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಆರ್ಡ್ರ್ ಕೊಟ್ಟಿದ್ದೀವಿ, ಅದನ್ನು ಮಾಡಿಬಿಡ್ತಾರೆ. ಸೊ ಇಲ್ಲಿ ಇವಾಗ ಹಂಚೋದು ಈ ರೀತಿ ಇರುತ್ತೆ. ಸೊ ಇವರಿಗೆ ಒಂದು ಸ್ವಲ್ಪ ಸ್ವಲ್ಪ ಸ್ನ್ಯಾಕ್ಸು ಮತ್ತು ಪ್ರತಿಯೊಂದರಲ್ಲೂ ಸ್ವಲ್ಪ ಸ್ವಲ್ಪ ಕೊಟ್ಟು ಒಂದೊಂದು ಫ್ಯಾಮಿಲಿಗೆ ಹೋಗಿ ಕೊಟ್ಬಿಟ್ಟು ಬರ್ತೀನಿ ನಾನು. ಸೊ ಅಮ್ಮ ಅದನ್ನು ಹಾಕಿ ಇಟ್ಟಿರ್ತಾರೆ, ನಾನು ಹೋಗಿ ಕೊಟ್ಬಿಟ್ಟು ಬರ್ತೀನಿ. ಇವಾಗ ಮಧ್ಯಾಹ್ನ ಲಂಚ್ ಎಲ್ಲರಿಗೂ ಕೊಟ್ಬಿಟ್ಟು ಬಂದಾಯಿತು. ಮನೆ ಮನೆಗೆ ಹೋಗಿ ಎಲ್ಲರಿಗೂ ಕೊಟ್ಬಿಟ್ಟು ಬಂದು ಮಧ್ಯಾಹ್ನ ಲಂಚ್ ಬಂದು ನಾನು ಹಸ್ಬೆಂಡ್ ಇಬ್ಬರು ಒಟ್ಟಿಗೆ ತಿನ್ನೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನನಗೆ ಅಷ್ಟು ಬಿರಿಯಾನಿ ಅಂದರೆ ಇಷ್ಟ ಆಗಲ್ಲ, ಸ್ವಲ್ಪ ತಿನ್ನಬೇಕು, ಮಕ್ಳಿಗೂ ಹಾಗೆ ತಿನ್ಸೋಣ ಅಂತೇಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಬಂದು ಕುತ್ಕೊಂಡಿದ್ದೀನಿ. ಚಿಕನ್ ಸಿಕ್ಸ್ಟಿ ಫೈವು, ಬದನೆಕಾಯಿ ಗ್ರೇವಿ, ಆಮೇಲೆ biryani, mutton biryani. So taste ಚೆನ್ನಾಗೇ ಇತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ. ಮನೆ ಅಮ್ಮ ಮಾಡೋ ಥರ ಇಲ್ಲ, ಬಟ್ ಓಕೆ, ಚೆನ್ನಾಗೇ ಟೇಸ್ಟ್ ಇತ್ತು. ಸೊ ಹಾಗೆ ಅವ್ರಿಗೂ ಊಟ ಮಾಡಿಸ್ಬಿಟ್ಟು ಮಕ್ಳಿಗೂ ಹಾಗೆ ತಿನ್ನಿಸ್ಕೊಂಡು, ಇವನಂತೂ ಎಷ್ಟು ಖಾರ ಇದ್ದರೂ ತಿಂತಾನೆ, ಟೇಸ್ಟಾಗಿದ್ದರೆ ಸಾಕು ತಿಂದ್ಬಿಡ್ತಾನೆ. ಸೊ ಲಿಯಾಲ ಏಜಲ್ಲಿ ಖಾರ ತಿನ್ನುತ್ತಾನೆ ಇರಲಿಲ್ಲ, ಇವಾಗ ಇವಾಗ ಅವಳು ಖಾರ ತಿಂತಾ ಇರೋದು. ಸೊ ಊಟ ಎಲ್ಲ ಟೇಸ್ಟಾಗಿತ್ತು. ಎಲ್ಲ ಊಟ ಮಾಡಿಬಿಟ್ಟು ನಮ್ಮ ಅಪ್ಪನ ಜೊತೆ ಅವರಿಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದಾವೆ. Because ನೋಡಿ, ಫ ನಾವು ಏನೇ ಕೆಲಸ ಮಾಡ್ಕೊಳ್ಳಿ, ಏನೇ ಅರ್ನ್ ಮಾಡಲಿ, ಎಷ್ಟು ದಿನ ಇರ್ತೀವೋ ದೇವರಿಗೆ ಗೊತ್ತಿರುತ್ತೆ. ನಾವು ನಮ್ಮ ಲೈಫ್ನ ಡಿಸೈಡ್ ಮಾಡ್ತೀವಿ ಅನ್ನೋದು ಬಿಟ್ಟರೆ ಡಿಸೈನ್ ಮಾಡಿರೋರು ಬೇರೆಯವ್ರು ಇದ್ದಿರ್ತಾರೆ. ಇರುವಷ್ಟು ದಿನ ಖುಷಿಯಾಗಿರಬೇಕು. ಈ ರೀತಿ ಅಟ್ಲೀಸ್ಟ್ ಒಂದು ವರ್ಷಕ್ಕೆ ಒಂದು ಸತಿನೂ ಇಲ್ಲ ಆರು ತಿಂಗ್ಳಿಗೆ ಒಂದು ಸತಿನೂ ನಮ್ಮದೇ ಆದ ಒಂದು ಫ್ಯಾಮಿಲಿ ಜೊತೆ ಹೋಗಿ ಟೈಮ್ ಸ್ಪೆಂಡ್ ಮಾಡಬೇಕು. ಎಷ್ಟೇ ಬ್ಯುಸಿಯಾಗಿ ಏನೇ ನೀವು ಅರ್ನ್ ಮಾಡಿ ಕೊನೆಯಲ್ಲಿ ನಮಗೆ ಬರೋದು ಆ ಒಂದು ಮೆಮೊರೀಸ್ ಅಷ್ಟೇ, ಫ್ಯಾಮಿಲಿ ಜೊತೆ ಇರೋ ಮೆಮೊರೀಸು ಅಷ್ಟೇ. ಸೊ ನಾನು ದುಡಿಯೋದು ಯಾರು ಹೋಗ್ತಾರೆ, ದುಡಿಬೇಕು, ಈ ಥರ ಟೈಮ್ ಸ್ಪೆಂಡ್ ಮಾಡಿದ್ರೆ ಹೇಗಿರುತ್ತೆ ಅನ್ನೋದು ಅಂಥವ್ರಿಗೆ ಏನೊಂದು ಟಿಪ್ಸ್ ಹೇಳ್ತೀನಿ ಅಂದರೆ, ಯಾವಾಗಲೂ ನಾವು ದುಡಿತೀವಿ, ಒನ್ ಡೇಸ್ ಟೂ ಡೇ ಅನ್ನೋದು ಫ್ಯಾಮ್ಲಿಗೆ ಕೊಡೋದ್ರಿಂದ ಯಾವುದೇ ರೀತಿ ನಿಮಗೆ ಲಾಸ್ ಆಗಲ್ಲ, ಮೈಂಡ್ ರಿಫ್ರೆಶಿಂಗ್ ಆಗಿರುತ್ತೆ, ನಿಜ ಹೇಳ್ತೀನಿ.
ನಿಮ್ಮನ್ನು ಇಷ್ಟಪಡೋರು, ನೀವು ಇಷ್ಟಪಡಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮನ್ನು ಇಷ್ಟಪಡೋರ ಜೊತೆ ಹೋಗಿ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ. ಸೊ ನಿಮಗೆ ನಿಜವಾಗ್ಲೂ ರಿಲ್ಯಾಕ್ಸ್ ಅನಿಸುತ್ತೆ. ಒಂದು ಸ್ವಲ್ಪ ಅವ್ರಿಗೆ ಅಂತ ಟೈಮ್ ಕೊಡಿ, ಅವರು ಖುಷಿ ಪಡ್ತಾರೆ. ಎಲ್ಲೋ ಎಷ್ಟೋ ಜನ ಬ್ಯಾಂಗ್ಳೂರಲ್ಲಿ ಅಪ್ಪ ಅಮ್ಮನ ಬಿಟ್ಟು ಎಷ್ಟು ಜನ ಇದ್ದಾರೆ, ಇರೋರೆಲ್ಲ ಹಾಗೇ ಇರ್ತಾರೆ. ಸೊ ಟೈಮ್ ಸಿಕ್ಕಿದಾಗ ಅಲ್ಲಿ ಇಲ್ಲಿ ವೆಕೇಷನ್ ಹೋಗಿ ಏನೂ ಪರವಾಗಿಲ್ಲ, ಬಟ್ ಅಟ್ಲೀಸ್ಟ್ ಇಯರ್ಲಿ ಒಂದು ಟೂ ಟೈಮ್ಸ್ ತ್ರೀ ಟೈಮ್ಸ್ ಅಮ್ಮ ಅಪ್ಪನ ಜೊತೆ ಬಂದಿರೋದು ತುಂಬಾ ಇಂಪಾರ್ಟೆಂಟು. ಸೊ ಇರಬೇಕಾದಾಗ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿ. ಹೋದ್ಮೇಲೆ ನೀವು ಏನು ಮಾಡಿದ್ರೂ ವೇಸ್ಟೇ. ಸೊ ಇರುವಾಗಲೇ ಖುಷಿ ಖುಷಿಯಾಗಿ ಕಳ್ಕೊಳ್ಳಿ, ಅವ್ರ ಟೈಮ್ನ ಕೊಡಿ. ಇದೊಂದು ನನ್ನ ರಿಕ್ವೆಸ್ಟ್ ಅಂತ ತಗೊಂಡು ಎಂಜಾಯ್ ಮಾಡಿ. ಸೊ ಇವತ್ತಿನ ಒಂದು ಕ್ರಿಸ್ಮಸ್ ಇದೇ ರೀತಿ ಹೋಯಿತು. ಈವ್ನಿಂಗು ಚರ್ಚಿಗೆ ಹೋಗೋಣ ಅಂದ್ಕೊಂಡಿದ್ವಿ, ಮಳೆ ಜೋರಾಗಿ ಹಿಡ್ದುಬಿಡ್ತು. ಸೊ ಹೊರಗಡೆ ಹೋಗೋಕ್ಕೆ ಆಗಿಲ್ಲ. ಸೊ ನಾನು ಸ್ವಲ್ಪ ಬಿರಿಯಾನಿ ಡಬಲ್ ಆಮ್ಲೆಟ್ ಹಾಕ್ಕೊಂಡು ತಿಂದೆ. ಸ್ವಲ್ಪ ದೊಡ್ಲಿಕಾಯಿ ಉಪ್ಪಿನಕಾಯಿ ಹಾಕ್ಕೊಂಡಿದ್ದೀನಿ. ದೊಡ್ಲಿಕಾಯಿ ಅಂದರೆ ನಿಂಬೆಹಣ್ಣು ಥರನೇ ಇರುತ್ತೆ, ಬಟ್ ಆದರೆ ಅದು ನಿಂಬೆಕಾಯಿ ಅಲ್ಲ, ದೊಡ್ಲಿಕಾಯಿ ದೊಡ್ಡ ಸೈಜಲ್ಲಿರುತ್ತೆ, ಚೆನ್ನಾಗಿರುತ್ತೆ, ಕಹಿ ಇರುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು. ಸೊ ಅದು ಅಮ್ಮನೇ ಮಾಡಿರೋ ಅಂಥ ಒಂದು ದೊಡ್ಲಿಕಾಯಿ ಉಪ್ಪಿನಕಾಯಿ. ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಟಿ ವಿ ನೋಡಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಇವತ್ತಿನ ಡೇನ ಇಲ್ಲೇ ಸೂಪರಾಗಿ ಮುಗಿಸಿದ್ವಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ಒಂದು ಸೂಪರಾಗಿರೋ ವೀಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. Until then take care. ಒಳ್ಳೆ ಆಹಾರ ತಿನ್ನಿ, ಆರೋಗ್ಯವಾಗಿರಿ. ಬಾಯ್ ಬಾಯ್.